Srinivasapura ಪಟ್ಟಣದ ಪ್ರಮುಖ ವಾಣಿಜ್ಯ ಮಾರ್ಗವಾದ ಎಂಜಿ ರಸ್ತೆಯಲ್ಲಿ ನಡೆಯುತ್ತಿರುವ ಅವರೆಕಾಯಿ ವ್ಯಾಪಾರ ವಿರೋಧಿಸಿ ಕನ್ನಡಪರ, ರೈತಪರ ಹಾಗೂ ದಲಿತಪರ ಸಂಘಟನೆಗಳು ಜಂಟಿಯಾಗಿ ಬೃಹತ್ ಪ್ರತಿಭಟನೆ ನಡೆಸಿವೆ. ಪಟ್ಟಣದ ಮಧ್ಯಭಾಗದಲ್ಲೇ ನಡೆಯುತ್ತಿರುವ ಅವರೆಕಾಯಿ ವ್ಯಾಪಾರದಿಂದ ಸಂಚಾರ ವ್ಯವಸ್ಥೆ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದ್ದು, ಆಂಬ್ಯುಲೆನ್ಸ್, ಶಾಲಾ ವಾಹನಗಳು, ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರಿಗೆ ತೀವ್ರ ತೊಂದರೆ ಉಂಟಾಗುತ್ತಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ತುರ್ತು ಸಂದರ್ಭಗಳಲ್ಲಿ ರೋಗಿಗಳನ್ನ ಆಸ್ಪತ್ರೆಗೆ ಕರೆದೊಯ್ಯಲು ಅಡಚಣೆ ಎದುರಾಗುತ್ತಿದ್ದು, ವ್ಯಾಪಾರದ ವೇಳೆ ಜನಸಂದಣಿ ಹೆಚ್ಚಾಗಿರುವುದರಿಂದ ಅಪಘಾತಗಳ ಅಪಾಯವೂ ಹೆಚ್ಚಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಈ ಸಮಸ್ಯೆ ಕುರಿತು ಪುರಸಭೆ ತಹಸೀಲ್ದಾರ್, ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ಇಲಾಖೆಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ದರೂ ಯಾವುದೇ ಸ್ಪಷ್ಟ ಕ್ರಮ ಕೈಗೊಂಡಿಲ್ಲ ಎಂದು ಪ್ರತಿಭಟನಾಕಾರರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಮುಗ್ದಿತ್ತು. ನಮಗೆ ಈ ಪುರಸಭೆ ಮುಖ್ಯಾಧಿಕಾರಿಗಳು ಬಂದು ಆಶ್ವಾಸನೆ ನೀಡಿದ್ರು, ನಾಳೆಯಿಂದ ಇಲ್ಲಿ ನಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಅಂಗಡಿಗಳನ್ನ ನಮ್ಮ ಮುಂದೆನೇ ಮುಚ್ಚಿಸಿ, ಎಲ್ಲ ನಾಳೆಯಿಂದ ನಡೆಯೋದಿಲ್ಲ, ಅದಕ್ಕೆ ನಾವೇ ಜವಾಬ್ದಾರಿ ಪೂರ್ತಿ ಅಂತ ಹೇಳ್ಬಿಟ್ಟು ಬಂದು ನಮಗೆ ಈ ಪೊಲೀಸ್ ಅಧಿಕಾರಿಗಳು ಹಾಗೂ ಪುರಸಭೆ ಅಧಿಕಾರಿಗಳು ನಮಗೆ ಆಶ್ವಾಸನೆ ನೀಡಿದ್ರು. ನಾವು ಇಲ್ಲಿಗೆ ಪ್ರತಿಭಟನೆಯನ್ನು ನಾವು ಕೈ ಬಿಟ್ವಿ. ಈ ಕೈ ಬಿಟ್ಟ ಸಂದರ್ಭ ನಾವು ಹೋಗೋ ಟೈಮಲ್ಲಿ ಯಾರೋ ಒಬ್ಬ ರೌಡಿಗಳು, ಈ ರಾಜಕೀಯ ರೌಡಿಗಳು ಯಾರನ್ನೋ ಪ್ರೇರೇಪಿಸ್ಕೊಂಡು ಬಂದು ಇಲ್ಲಿ ನೀವು ಬೊಚ್ಚು, ನಿಮ್ಮ ಕೈಲಿ ಏನು ಕಿತ್ಕೊಂಡಾಗುತ್ತೆ, ಅಂಗಡಿಗಳು ತೆಗೀರಿ, ನಾನು ನೋಡ್ಕೊತೀನಿ ಅಂತ ಪೊಲೀಸ್ ಅಧಿಕಾರಿಗಳು ಮುಂದೆನೆ ಹೇಳ್ತಾನೆ ಇದ್ದಾರೆ. ಅವಾಚ್ಯ ಶಬ್ದಗಳಿಂದ ಹೋರಾಟಗಳನ್ನು ಒಂದು ಕೀಳು ಮಟ್ಟದಲ್ಲೇ ಹೋರಾಟಗಳನ್ನ ಕೀಳು ಮಟ್ಟದಲ್ಲಿ ಮಾತಾಡಿ, ಬೊಚ್ಚು ಕೂಡ ಕಿತ್ಕೊಳಕ್ಕಾಗೋದಿಲ್ಲ, ಪ್ರತಿ ವರ್ಷ ನೀವು ಇಲ್ಲಿ ರೋಲ್ ಕಾಲ್ ಮಾಡ್ಕೊತೀರಾ, ಅವ್ರ ಹತ್ರ ದುಡ್ಡು ತಗೊಂತೀರಾ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ದಲಿತ ಹೋರಾಟಗಾರರ ಮೇಲೆ ಹಾಗೂ ಕನ್ನಡ ಪರ ಹೋರಾಟಗಾರರ ಮೇಲೆ, ರೈತರ ಪರ ಹೋರಾಟಗಾರರ ಮೇಲೆ ನಮ್ಮನ್ನು ಅವಮಾನ ಮಾಡುವಂಥ ರೀತಿ ಮಾಡಿದ್ದಾರೆ. ಅವರ ವಿರುದ್ಧ ಈ ಪೊಲೀಸ್ ಅಧಿಕಾರಿಗಳು ಏನು ಕ್ರಮ ತೆಗೆದುಕೊಂತಾರೋ, ಅವರು ಸುಮೋಟೋ ಕೇಸ್ ಹಾಕ್ಕೊಂತಾರೋ ಇಲ್ಲ ಏನು ಮಾಡ್ತಾರೋ ಅದು ಕಾನೂನು ಬಿಟ್ಟಿರೋದು. ಕಾನೂನು ಕೆಲಸ ಕಾನೂನು ಮಾಡಲಿ. ನಾವು ಈ ಹೋರಾಟವನ್ನು ಕೈ ಬಿಡೋ ಮಾತೇ ಇಲ್ಲ, ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಘಟನೆ ನಡೆಯುವಂಥ ಸಂದರ್ಭದಲ್ಲಿ ಸ್ಥಳದಲ್ಲಿ ಪೊಲೀಸ್ ಅವರು ಇದ್ರ?
ಎಲ್ಲರೂ ಇದ್ರು ಸರ್. ಪುರಸಭೆ ಅಧಿಕಾರಿಗಳಿದ್ರು, ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಇದ್ರು. ಅವರು ಬೈತಾ ಇದ್ರೆ ಆರಾಮಾಗಿ ನೋಡ್ಕೊಂಡಿದ್ರು. ಇಲ್ಲಿ ಅವ್ರದ್ದೊಂದು ಇದು ನಮ್ಗೆ ಗೊತ್ತಿಲ್ಲ ಅವೆಲ್ಲ.